ಮಾನಕ್ಕ ಅಂಜಿ ಸಾಯ್ತಾರೋ ರೈತರ. ರೈತರ ಗೋರಿ ಮ್ಯಾಲ ಕುಲು ಕುಲು ನಕ್ಕು ನಡಿಸ್ಯಾರ ಸರ್ಕಾರ. ಬೆಳೆದ ಕಬ್ಬಿಗೆ ಬೆಲೆಯ ಸಿಗಲಿಲ್ಲ, ಅಳ್ತಾರ ರೈತರ. ಕಾರ್ಖಾನೆ ಮಾಲಕರು ದಿನಕ್ಕೊಂದು ಕಾರ್ಖಾನೆ ಕಟ್ಟುತ್ತ ನಡೆದಾರ. ಕಬ್ಬು ಬೆಳೆದ ಖರ್ಚಿಗೆ ಕಬ್ಬ ಅಳ್ತಾರ ರೈತರ. ಇಲ್ಲ ಅಳ್ತಾರ ರೈತರ. ಕಾರ್ಖಾನೆ ಮಾಲಕರು ದಿನಕ್ಕೊಂದು ಕಾರ್ಖಾನೆ ಕಟ್ಟುತ್ತ ನಡೆದಾರ. ಕಬ್ಬು ಬೆಳೆದ ಖರ್ಚಿಗೆ ಕಬ್ಬ ಅಳ್ತಾರ ರೈತರ. ಸಾಲಕ್ಕ ಸಾಲಾಗಿ ಸಾಲವೇ ಸೂಲಾಗಿ ವಿಷವನ್ನು ಕುಡಿತಾರ. ಗಂಡ ಸತ್ತ ಹೆಂಡತಿ ವಿಧವೈ ನಡ್ಸ್ಯಾಳ ಸಂಸಾರ. ಗಂಡ ಸತ್ತ ಹೆಂಡತಿ ವಿಧವೈ ನಡ್ಸ್ಯಾಳ ಸಂಸಾರ. ಮನೆ ದೇವ್ರ ಆಣೆ ಮಾಡಿ ಮನಸ್ಸಿಂದ ಹೇಳ್ತೇನ, ಒಂದಾಗ್ರಿ ರೈತರ, ಆವಾಗ ಅಂಜತೈತಿ ಸರಕಾರ. ಮಾಡಿದ ಸಾಲಕ್ಕ ಮಾನಕ್ಕ ಅಂಜಿ ಸಾಯ್ತಾರೋ ರೈತರ. ರೈತರ ಗೋರಿ ಮ್ಯಾಲ ಕುಲು ಕುಲು ನಕ್ಕು ನಡಿಸ್ಯಾರ ಸರ್ಕಾರ. ಗಂಡ ಸತ್ತರು ಹೆಂಡತಿಗೆ ಬಿಡಲಿಲ್ಲ ಕೊಟ್ಟಂತ ಸಾಲಗಾರ. ಕೂಲಿ ನಾಲಿ ಮಾಡಿ ಸಂಸಾರ ನಡಿಸ್ಯಾಳ ಅನಿವಾರ ಘನಘೋರ. ಅಪ್ಪಿಲ್ದ ಮಕ್ಕಳು ಕಬ್ಬ ಕಡಿಯತಾರ ತಿಂದು ಕಾರ ನೀರ. ಹಾಲ ಹೈನ ಮಾಡಿ ಸಂಘ ತುಂಬಬೇಕು, ಕೇಳೋರಿಲ್ಲ ಯಾರ. ಭಾರತ ದೇಶ ಬೆನ್ನೋಲು ಬಂದು ರೈತನ ಕರದಾರ. ಭಾರತ ದೇಶ ಬೆನ್ನೋಲು ಬಂದು ರೈತನ ಕರದಾರ. ಬಾಯಿಗೆ ಸಕ್ರೆ ಹಾಕಿ ಕಳ್ಳಾಗ ಕತ್ರಿ ಹಾಕಿ ನಡ್ಸ್ಯಾರ ಸರ್ಕಾರ. ಇವರಿಗೆ ಹಾಕಬೇಕು ಧಿಕ್ಕಾರ. ಮಾಡಿದ ಸಾಲಕ್ಕ ಮಾನಕ್ಕ ಅಂಜಿ ಸಾಯ್ತಾರೋ ರೈತರ. ರೈತರ ಗೋರಿ ಮ್ಯಾಲ ಕೂಲು ಕೂಲು ನಕ್ಕು ನಡಿಸ್ಯಾರ ಸರ್ಕಾರ. ಕಾಂಗ್ರೆಸ್ ಸರ್ಕಾರ, ಬಿಜೆಪಿ, ಜೆಡಿಎಸ್ ಎಲ್ಲ ಒಂದೇ ಇವರ. ಸಾಲ ಸಾಲ ಮಾಡಿ ಆಸೆ ತೀರ್ಸತಾರ ಎಂತಾದ ಘನಘೋರ. ಕೊಟ್ಟಂತ ರೊಕ್ಕ ಮರಳಿ ಕೊಡಲಕ ಕಮಿಷನ್ ಪಡಿತಾರ. ಕಬ್ಬಿಗೆ ಬೆಲೆ ಇಲ್ಲ, ಸರಿಯಾಗಿ ತೂಕಿಲ್ಲ, ನಡೆದೈತೋ ದರಬಾರ. ಇಷ್ಟೆಲ್ಲ ನೋಡಿ ಸುಮ್ಮನ ಇರ್ತಾರ ಸರ್ಕಾರ ಸಚಿವರ. ಇಷ್ಟೆಲ್ಲ ನೋಡಿ ಸುಮ್ಮನ ಇರ್ತಾರ ಸರ್ಕಾರ ಸಚಿವರ. ಮಾಡುವ ಮೋಸಕ್ಕ ರೈತರ ಒಂದಾಗಿ ಕೊಡಬೇಕ ಉತ್ತರ, ನಾವು ಕೊಡಬೇಕ ಉತ್ತರ.
ಮಾಡಿದ ಸಾಲಕ ಮಾನಕ ಅಂಜಿ ಸೈತರು ರೈತರ. ರೈತರ ಗೊರಿ ಮ್ಯಾಲ ಕೂಲು ಕೂಲು ನಕ್ಕು ನಡಿಸ್ಯಾರ ಸರ್ಕಾರ.
ದೀಪಾವಳಿ ಹಬ್ಬವನ್ನ ದ್ವಿಚಕ್ರ ವಾಹನದೊಂದಿಗೆ ಆಚರಿಸಲು ಮುಧೋಳದ ಮಲ್ಲಿಕಾರ್ಜುನ ಟಿವಿಎಸ್ ಮೋಟಾರ್ಸ್ ಭರ್ಜರಿ ಆಫರ್ ನೀಡ್ತಿದೆ. ಅತ್ಯಾಧುನಿಕ ಫೀಚರ್ಸ್, ಸ್ಟೈಲಿಶ್ ಹೊಂದಿದ ಟಿವಿಎಸ್ ರೇಡಾನ್, ಟಿವಿಎಸ್ ರೈಡರ್, ಟಿವಿಎಸ್ ಅಪಾಚಿ ಬೈಕ್ಗಳು ನಮ್ಮಲ್ಲಿವೆ. ಟಿವಿಎಸ್ ಜುಪಿಟರ್, ಎನ್ಟಾರ್ಕ್ ಸ್ಕೂಟರ್ ಹಾಗೂ ಐಕ್ಯೂಬ್, ಆರ್ಬಿಟರ್ ಇವಿ ಸ್ಕೂಟರ್ಗಳ ಸಂಗ್ರಹವಿದೆ. ಅತ್ಯುತ್ತಮವಾದ ಸರ್ವಿಸ್ ಹಾಗೂ ಗುಣಮಟ್ಟದ ಬಿಡಿ ಭಾಗಗಳು ಲಭ್ಯ. 4,000ದಿಂದ 20,000 ರೂಪಾಯಿಗಳವರೆಗೆ ಡಿಸ್ಕೌಂಟ್ ನಿಮ್ಮದಾಗಿಸಿ. ಪ್ರತಿ ಬೈಕ್ ಅಥವಾ ಸ್ಕೂಟರ್ ಖರೀದಿಯ ಜೊತೆಗೆ ಜಾಕೆಟ್, ಹೆಲ್ಮೆಟ್, ಬಾಡಿ ಕವರ್ ಉಚಿತವಾಗಿ ಪಡೆಯಿರಿ. 0% ಪ್ರೊಸೆಸಿಂಗ್ ಫೀ ಮತ್ತು ಬಡ್ಡಿ ದರ, ಸರಳ ಸಾಲ ಸೌಲಭ್ಯ, ಹಳೆಯ ದ್ವಿಚಕ್ರ ವಾಹನ ಎಕ್ಸ್ಚೇಂಜ್ಗೆ ಅವಕಾಶವಿದೆ. ಕಡಿಮೆ ಬೆಲೆಯ ಡೌನ್ ಪೇಮೆಂಟ್ನೊಂದಿಗೆ ಮನೆಗೆ ಕೊಂಡೊಯ್ಯಿರಿ. ಈ ದೀಪಾವಳಿಯನ್ನ ನಮ್ಮೊಂದಿಗೆ ಆಚರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಲ್ಲಿಕಾರ್ಜುನ್ motors, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.